ಅಮೆರಿಕ ಚೀನಾ ಗುದ್ದಾಟದಿಂದ ಭಾರತಕ್ಕೆ ವರ. ಚೀನಾದಿಂದಲೂ ಹದಿನೈದು ಪರ್ಸೆಂಟ್ ಸುಂಕದ ಸಡ್ಡು. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಎನ್ನುತ್ತಲೇ ಅಮೆರಿಕದ ಚುಕ್ಕಾಣಿ ಹಿಡಿದಿರುವ ಡೊನಾಲ್ಡ್ ಟ್ರಂಪ್ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸುವಂತ ಆದೇಶಗಳನ್ನ ಮಾಡುತ್ತಿದ್ದಾರೆ. ಸುಂಕ ಏರಿಸುವ ಆದೇಶವು ವ್ಯಾಪಾರದ ಸಮರದ ನಡುವೆ ಕಹಳೆ ಮೊಳಗಿಸಿದೆ. ಅದಾಗಲೇ ಕೆನಡಾ ಮತ್ತು ಚೀನಾ ಸಿಡಿದೆದ್ದು ಸುಂಕಕ್ಕೆ ಪ್ರತೀಕಾರವಾಗಿ ತಮ್ಮಿಂದಲೂ ಸುಂಕ ಏರಿಕೆಯನ್ನ ಘೋಷಿಸಿವೆ. ಇದರ ಜೊತೆಗೆ ಅಕ್ರಮ ವಲಸಿಗರನ್ನ ಮಿಲಿಟರಿ ವಿಮಾನಗಳಲ್ಲಿ ತುಂಬಿಕೊಂಡು ಅವರ ಮೂಲ ಸ್ಥಾನಕ್ಕೆ ಬಿಟ್ಟು ಬರುವ ವಿಪರೀತ ಕ್ರಮವನ್ನ ಕೈಗೊಳ್ಳಲಾಗಿದೆ. ಮೆಕ್ಸಿಕೋ, ಕೊಲಂಬಿಯಾ ಜೊತೆಗೆ ಭಾರತದ ಅಕ್ರಮ ವಲಸಿಗರನ್ನ ಅಮೆರಿಕದಿಂದ ವಾಪಸ್ ಕಳಿಸಲಾಗುತ್ತಿದೆ. ಆದರೆ ಟ್ರಂಪ್ ಶುರು ಮಾಡಿರುವ ವ್ಯಾಪಾರ ಸಮರದಿಂದಾಗಿ ಭಾರತಕ್ಕೆ ಅನುಕೂಲವಾಗುವ ಸಾಧ್ಯತೆಯ ಬಗ್ಗೆ ಚರ್ಚೆಯಾಗುತ್ತಿದೆ. ಕೆನಡಾ, ಚೀನಾ ಹಾಗೂ ಮೆಕ್ಸಿಕೋದಿಂದ ಅಮೆರಿಕಕ್ಕೆ ಆಮದು ಆಗುವ ವಸ್ತುಗಳ ಮೇಲೆ ಡೊನಾಲ್ಡ್ ಶೇಕಡ ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ವರೆಗೂ ಸುಂಕ ಏರಿಕೆ ಮಾಡಿದ್ದಾರೆ. ಆದರೆ ಕೆನಡಾ ಮತ್ತು ಮೆಕ್ಸಿಕೋ ಜೊತೆಗೆ ಮಾತುಕತೆ ನಡೆಯುತ್ತಿರುವುದರಿಂದ ಸುಂಕದ ಹೊರೆ ಹೇರುವುದನ್ನ ಒಂದು ತಿಂಗಳವರೆಗೂ ಟ್ರಂಪ್ ಮುಂದೂಡಿದ್ದಾರೆ. ಆದರೆ ಚೀನಾದಿಂದ ಬರುವ ಉತ್ಪನ್ನಗಳ ಮೇಲೆ ಹೆಚ್ಚುವರಿಯಾಗಿ ಹತ್ತು ಪರ್ಸೆಂಟ್ ಸುಂಕವನ್ನ ಫೆಬ್ರವರಿ ನಾಲ್ಕರಿಂದಲೇ ಜಾರಿಗೊಳಿಸಲಾಗಿದೆ. ಇದಕ್ಕೆ ಪ್ರತಿಯಾಗಿ ಚೀನಾ ದೇಶವು ಅಮೆರಿಕಕ್ಕೆ ಕಲ್ಲಿದ್ದಲು ಹಾಗೂ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಮೇಲೆ ಶೇಕಡ ಹದಿನೈದರಷ್ಟು ಸುಂಕ ಹಾಗೂ ಅಮೆರಿಕದಿಂದ ಬರುವ ಕಚ್ಚಾ ವಸ್ತುಗಳ ಮೇಲೆ ಹತ್ತು ಪರ್ಸೆಂಟ್ ಸುಂಕವನ್ನ ಘೋಷಿಸುವ ಮೂಲಕ ಸೇರಿಗೆ ಸವಾಸೇರು ಹಾಕಿದೆ. ಇದು ಅಮೆರಿಕ ಮತ್ತು ಚೀನಾ ನಡುವೆ ನೇರ ವ್ಯಾಪಾರ ಸಮರವನ್ನ ಸೃಷ್ಟಿಸಿದೆ. ಮುಂದೆ ಭಾರತದಿಂದ ಹೋಗುವ ಕೆಲವು ವಸ್ತುಗಳ ಮೇಲೂ ಡೊನಾಲ್ಡ್ ಟ್ರಂಪ್ ಸುಂಕ ಹೆಚ್ಚಿಸಬಹುದು. ಆದರೆ ಚೀನಾ ಜೊತೆಗಿನ ಸಮರದಿಂದಾಗಿ ಭಾರತವು ರಫ್ತು ಮಾಡುವ ಪ್ರಮಾಣದಲ್ಲಿ ಭಾರೀ ಏರಿಕೆಯಾಗುವ ಸಾಧ್ಯತೆ ಇದೆ. ಸುಂಕ ಏರಿಕೆಯಿಂದಾಗಿ ಚೀನಾದಿಂದ ಬರುವ ವಸ್ತುಗಳ ಬೆಲೆಯಲ್ಲಿ ಏರಿಕೆಯಾಗಲಿದ್ದು, ಭಾರತೀಯ ರಫ್ತುದಾರರು ಟ್ರಂಪ್ ಮತ್ತು ಮೋದಿ ನಡುವೆ ಇರುವ ಉತ್ತಮ ಬಾಂಧವ್ಯ, ವಿದೇಶಾಂಗ ಸಚಿವ ಜೈಶಂಕರ್ ಅವರಿಗೆ ಅಮೆರಿಕದ ಅಧಿಕಾರಿಗಳು ಹಾಗೂ ನಾಯಕರೊಂದಿಗೆ ಇರುವ ಆಪ್ತತೆ ಹಾಗೂ ಸಂಪರ್ಕವು ಭಾರತದ ಪಾಲಿಗೆ ಈ ನೆಗೆಟಿವ್ ಸನ್ನಿವೇಶದಲ್ಲೂ ಪ್ಲಸ್ ಆಗುವ ಸಾಧ್ಯತೆ ಇದೆ. ಚೀನಾ ಕ್ರಮಕ್ಕೆ ಭಾರತದ ಷೇರುಪೇಟೆ ಪಾಸಿಟಿವ್. ಅಮೆರಿಕದಿಂದ ಭಾರತದ ಉತ್ಪನ್ನಗಳಿಗೆ ಹೆಚ್ಚುತ್ತಾ ಡಿಮ್ಯಾಂಡ್. ಡೊನಾಲ್ಡ್ ಟ್ರಂಪ್ ಅವರ ಹಿಂದಿನ ಅವಧಿಯ ಆಡಳಿತದಲ್ಲೂ ಚೀನಾ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ಸಮರ ಎದುರಾಗಿತ್ತು. ಅದರಿಂದಾಗಿ ಭಾರತಕ್ಕೆ ಸಕಾರಾತ್ಮಕ ಪರಿಣಾಮ ಉಂಟಾಗಿತ್ತು. ಐವತ್ತೇಳು ಬಿಲಿಯನ್ ಡಾಲರ್ಗಳಷ್ಟು ಇದ್ದ ರಫ್ತು ಪ್ರಮಾಣವು ದಿಢೀರ್ನೆ ಎಪ್ಪತ್ಮೂರು ಬಿಲಿಯನ್ ಡಾಲರ್ಗಳಿಗೆ ಏರಿಕೆಯಾಗಿತ್ತು. ಆ ಒಂದೆರಡು ವರ್ಷಗಳ ವ್ಯಾಪಾರ ಸಮರದಲ್ಲಿ ಅಮೆರಿಕಕ್ಕೆ ಭಾರತದ ಉತ್ಪನ್ನಗಳ ರಫ್ತು ಪ್ರಮಾಣದಲ್ಲಿ ಗಣನೀಯ ಏರಿಕೆ ದಾಖಲಾಗಿತ್ತು. ಫೆಬ್ರವರಿ ಹತ್ತರಿಂದ ಚೀನಾದಿಂದ ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ಏರಿಕೆಯು ಜಾರಿಯಾಗಲಿದ್ದು, ಅಲ್ಲಿಂದ ಮುಂದೆ ಭಾರತದ ಉತ್ಪನ್ನಗಳಿಗೆ ಅಮೆರಿಕದಿಂದ ಬೇಡಿಕೆ ಹೆಚ್ಚುವ ಅವಕಾಶಗಳಂತೂ ತೆರೆಯಲಿದೆ. ಇನ್ನು ಈ ಅವಕಾಶದ ಬಗ್ಗೆ ಭಾರತದ ಷೇರುಪೇಟೆಯ ಸೂಚ್ಯಂಕಗಳು ಸಹ ಸೂಚನೆಯನ್ನ ಕೊಟ್ಟಿವೆ. ಅಮೆರಿಕ ಚೀನಾ ಸಮರದ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ತಲ್ಲಣ ಸೃಷ್ಟಿಯಾದರೂ ಭಾರತದ ಷೇರುಪೇಟೆಯ ಪಾಸಿಟಿವ್ ಆಗಿಯೇ ಮಂಗಳವಾರ ದಿನ ವಹಿವಾಟು ಮುಗಿಸಿದೆ. ಸೆನ್ಸೆಕ್ಸ್ ಸಾವಿರದ ಮುನ್ನೂರ ತೊಂಬತ್ತೇಳು ಅಂಶಗಳಷ್ಟು ಏರಿಕೆ ದಾಖಲಿಸಿದರೆ ನಿಫ್ಟಿ ಐವತ್ತು ಸೂಚ್ಯಂಕವು ಶೇಕಡಾ ಒಂದು ಪಾಯಿಂಟ್ ಅರವತ್ತೆರಡರಷ್ಟು ಗಳಿಕೆ ದಾಖಲಿಸಿದೆ. ಪ್ರಸ್ತುತ ಅಮೆರಿಕಕ್ಕೆ ಭಾರತದಿಂದ ಎಲೆಕ್ಟ್ರಿಕಲ್ ಮೆಷಿನರಿ ಹಾಗೂ ಕಾಂಪೋನೆಂಟ್ ರಫ್ತುಗಳ ಹೆಚ್ಚಾಗುವ ನಿರೀಕ್ಷೆ ಇದೆ.
ಅದರ ಜೊತೆಗೆ ಆಟೋಮೊಬೈಲ್ ಬಿಡಿಭಾಗಗಳು, ಮೊಬೈಲ್, ಫಾರ್ಮಾ, ರಾಸಾಯನಿಕಗಳು, ಸಿದ್ಧ ಉಡುಪುಗಳಿಗೂ ಡಿಮ್ಯಾಂಡ್ ಹೆಚ್ಚಬಹುದು. ಅಮೆರಿಕದಲ್ಲಿ ಅಕ್ರಮ ವಲಸಿಗರನ್ನ ತಡೆಯುವುದು ಹಾಗೂ ಫೆಂಟನಿಲ್ ಮತ್ತು ಇತರೆ ಮಾದಕ ವಸ್ತುಗಳ ಸ್ಮಗ್ಲಿಂಗ್ ಕುರಿತು ಟ್ರಂಪ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅವುಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಇತರೆ ರಾಷ್ಟ್ರಗಳು ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸಿ ಆ ದೇಶಗಳ ಆಮದು ಉತ್ಪನ್ನಗಳ ಮೇಲೆ ಸುಂಕ ಹೆಚ್ಚಿಸಿ ಒತ್ತಡ ಸೃಷ್ಟಿಸುತ್ತಿದ್ದಾರೆ. ಟ್ರಂಪ್ ಆದೇಶದ ವಿರುದ್ಧ ಚೀನಾದ ವಾಣಿಜ್ಯ ಮತ್ತು ಹಣಕಾಸು ಸಚಿವರು ಖಂಡಿಸಿದ್ದು, ವಿಶ್ವ ವಾಣಿಜ್ಯ ಸಂಸ್ಥೆಯ ಎದುರು ಅದನ್ನ ಪ್ರಶ್ನಿಸುವುದಾಗಿ ಈಗಾಗಲೇ ಗುಡುಗಿದ್ದಾರೆ. ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳಿಗೆ ಗಾಳಿಗೆ ತೂರಲಾಗಿದೆ ಎಂದು ಆರೋಪಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಏಪ್ರಿಲ್ ನವೆಂಬರ್ ಅವಧಿಯಲ್ಲಿ ಭಾರತದ ಎರಡನೇ ಅತಿದೊಡ್ಡ ವ್ಯಾಪಾರ ಸಂಬಂಧವನ್ನ ಅಮೆರಿಕ ಜೊತೆಗೆ ಬೆಳೆಸಿಕೊಂಡಿತ್ತು. ಒಟ್ಟು ಎಂಬತ್ತೆರಡು ಪಾಯಿಂಟ್ ಐವತ್ತೆರಡು ಬಿಲಿಯನ್ ಡಾಲರ್ ವಹಿವಾಟು ನಡೆದಿತ್ತು. ಅದರಲ್ಲಿ ಐವತ್ತೆರಡು ಪಾಯಿಂಟ್ ಎಂಬತ್ತೊಂಬತ್ತು ಬಿಲಿಯನ್ ಡಾಲರ್ನಷ್ಟು ರಫ್ತು ವಹಿವಾಟು ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೂ ಭಾರತದಲ್ಲಿ ಅತಿದೊಡ್ಡ ವ್ಯಾಪಾರ ಪಾಲುದಾರರ ಅಮೆರಿಕವೇ ಆಗಿತ್ತು. ಆದರೆ ಅಮೆರಿಕದ ಡಾಲರ್ಗೆ ಪರ್ಯಾಯವಾಗಿ ಕರೆನ್ಸಿಯನ್ನ ತರಲು ಹೊರಟಿರುವ ಭಾರತವನ್ನ ಒಳಗೊಂಡ ಬ್ರಿಕ್ಸ್ ರಾಷ್ಟ್ರಗಳ ಮೇಲೆ ನೂರು ಪರ್ಸೆಂಟ್ ಸುಂಕ ವಿಧಿಸುವುದಾಗಿ ಈಗಾಗಲೇ ಟ್ರಂಪ್ ಎಚ್ಚರಿಸುವ ಬಗ್ಗೆ ಕೂಡ ಈಗ ಕೊಂಚ ಯೋಚಿಸಬೇಕಿದೆ.